ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ. ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ 4ರಲ್ಲಿ ಇನ್ನು ಬಾಕಿ ಉಳಿದಿರುವಂತಹ ಒಂದೇ ಒಂದು ಘಟಕ ಇದೆ, ಅದನ್ನು ಇವತ್ತು ನೋಡಿಕೊಳ್ಳುವ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಇದನ್ನು ಸ್ಕಿಪ್ ಮಾಡಲೇಬಾರ್ದು, ಕೇಳಿಯೇ ಕೇಳ್ತಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ಕಮ್ಯುನಿಸ್ಟ್ ಚೀನಾದ ಬಗ್ಗೆ ಕೇಳಿದ್ದಾರೆ, ತುಂಬ ಸಲ ಕೇಳಿದ್ದಾರೆ. ಇದರಲ್ಲಿ ಎರಡು ರೀತಿಯ ಪ್ರಶ್ನೆಗಳನ್ನು ಅವರು ಕೇಳ್ತಾರೆ. ಕಮ್ಯುನಿಸ್ಟ್ ಚೀನಾ ಅಥವಾ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಅಂತಲೂ ಕೇಳ್ತಾರೆ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಅಂತಲೂ ಕೇಳಿದರೂ ಕೂಡ ಅದುವೇ, ಚೀನಾದ ಕಮ್ಯುನಿಸ್ಟ್ ಚೀನಾ ಅಂತ ಕೇಳಿದರು ಅದುವೇ. ಅದರಿಂದ ಎರಡು ಕೂಡ ಒಂದೇ ಆಗಿರ್ತದೆ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಅಥವಾ ಕಮ್ಯುನಿಸ್ಟ್ ಚೀನಾ ಸಂವಿಧಾನದ ಲಕ್ಷಣಗಳು ಅಂತ ಕೇಳುವಂಥದ್ದು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್, ರಾಷ್ಟ್ರೀಯ ಜನತಾ ಕಾಂಗ್ರೆಸ್ಸಿನ ಅಧಿಕಾರ ಮತ್ತು ಕಾರ್ಯಗಳು ಅಥವಾ ಕಮ್ಯುನಿಸ್ಟ್ ಚೀನಾದ ಬಗ್ಗೆ ಕೇಳುವಂಥದ್ದು. ರಾಷ್ಟ್ರೀಯ ಜನತಾ ಕಾಂಗ್ರೆಸ್. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಏಕಸದನ ಹೊಂದಿರುವ ಇದರ ಸದಸ್ಯರ ಅಥವಾ ಡೆಪ್ಯೂಟಿಗಳ ಸಂಖ್ಯೆಯು ಸುಮಾರು 2985. ಡೆಪ್ಯೂಟಿಗಳನ್ನು ಪ್ರಾಂತ್ಯಗಳು, ಸ್ವಾಯತ್ತ ಪ್ರದೇಶಗಳು ಮತ್ತು ಕೇಂದ್ರದ ನೇರ ಅಧೀನದಲ್ಲಿರುವ ಮುನ್ಸಿಪಾಲಿಟಿಗಳು ಆರಿಸುತ್ತದೆ. ಕೆಲವು ಸಂಖ್ಯೆಯ ಡೆಪ್ಯೂಟಿಗಳನ್ನು ಸೈನ್ಯಪಡೆ, ವಿದೇಶದಲ್ಲಿರುವ ಚೀನಿಯರು ಆಯ್ಕೆ ಮಾಡುತ್ತಾರೆ. ಡೆಪ್ಯೂಟಿಗಳನ್ನು ಜನರು ನೇರವಾಗಿ ಆಯ್ಕೆ ಮಾಡುವುದಿಲ್ಲ. 18 ವರ್ಷ ವಯಸ್ಸಾದ ಎಲ್ಲ ಅರ್ಹ ನಾಗರಿಕರು ಮತದಾನದ ಹಾಗೂ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ಸಿನ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಧಿಕಾರ ಹೊಂದಿರುತ್ತಾರೆ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನ ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡಿದರೆ, 1 ಸಂವಿಧಾನಿಕ ಕಾರ್ಯಗಳು, 2 ಎಲ್ಲ ಪ್ರಕಾರದ ಕಾನೂನುಗಳನ್ನು ರಚಿಸುವುದು, 3 ನೇಮಕಾತಿ ಮತ್ತು ಆಯ್ಕೆಯ ಅಧಿಕಾರ, 4 ವಿಭಿನ್ನ ಸಮಿತಿಗಳ ಆಯ್ಕೆ, 5 ಆಯವ್ಯಯ ಅಂಗೀಕಾರ, 6 ಯೋಜನೆಗಳಲ್ಲಿ ಅನುಮತಿ, 7 ಇತರ ಅಧಿಕಾರಗಳು. ಇವಿಷ್ಟು ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನ ಅಧಿಕಾರ ಮತ್ತು ಕಾರ್ಯಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. 15 ಅಂಕಕ್ಕೂ ಕೂಡ ಕೇಳ್ತಾರೆ, 10 ಅಂಕಕ್ಕೂ ಕೂಡ ಕೇಳುವಂಥ ಪ್ರಶ್ನೆ. ಮೊದಲನೆಯದಾಗಿ ಸಂವಿಧಾನಾತ್ಮಕ ಕಾರ್ಯಗಳು. ಸಂವಿಧಾನಿಕ ಕಾರ್ಯಗಳು ರಾಷ್ಟ್ರೀಯ ಜನತಾ ಕಾಂಗ್ರೆಸ್ಸಿನ ಸಂವಿಧಾನ ತಿದ್ದುಪಡಿಯ ಅಧಿಕಾರವನ್ನು ಹೊಂದಿದೆ. ಕಾಂಗ್ರೆಸ್ಸಿನ ಸ್ಥಾಯಿ ಸಮಿತಿ ಅಥವಾ ಕಾಂಗ್ರೆಸ್ಸಿನ 1/5ರಷ್ಟು ಡೆಪ್ಯೂಟಿಗಳು ಸಂವಿಧಾನ ತಿದ್ದುಪಡಿಯ ಸೂಚನೆ ಕೂಡ ತರಬಹುದು. ಒಟ್ಟು ಸಂಖ್ಯೆಯ 2/3ರಷ್ಟು ಡೆಪ್ಯೂಟಿಗಳು ಪ್ರಸ್ತಾವಿಕ ತಿದ್ದುಪಡಿಗೆ ಅನುಮೋದನೆ ನೀಡಿದರೆ ತಿದ್ದುಪಡಿ ಅಂಗೀಕಾರವಾಗ್ತದೆ. 2 ಎಲ್ಲ ಪ್ರಕಾರದ ಕಾನೂನುಗಳನ್ನು ರಚಿಸುವುದು. ರಾಷ್ಟ್ರೀಯ ಕಾಂಗ್ರೆಸ್ ಹಲವು ಪ್ರಕಾರದ ಕಾನೂನುಗಳನ್ನು ಅಂಗೀಕರಿಸುತ್ತದೆ. ಕ್ರಿಮಿನಲ್ ಅಪರಾಧಗಳು, ನಾಗರಿಕ ವ್ಯವಹಾರಗಳು ಹಾಗೂ ಇತರ ವಿಷಯಗಳಿಗೆ ಸಂಬಂಧಿಸಿದ ಕಾನೂನುಗಳನ್ನು ಕೂಡ ಅಂಗೀಕರಿಸುತ್ತದೆ ಅಥವಾ ಅಗತ್ಯವಿದ್ದಾಗ ಅವುಗಳಿಗೆ ತಿದ್ದುಪಡಿಯನ್ನು ಕೂಡ ಮಾಡ್ತದೆ. ಇವುಗಳನ್ನು ಹೊರತುಪಡಿಸಿ ಉಳಿದ ವಿಷಯಗಳ ಶಾಸನಗಳ ಬಗ್ಗೆ ಸ್ಥಾಯಿ ಸಮಿತಿಯು ನೋಡಿಕೊಳ್ಳುತ್ತದೆ. 3 ನೇಮಕಾತಿ ಹಾಗೂ ಆಯ್ಕೆಯ ಅಧಿಕಾರ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಅನೇಕ ಪ್ರಮುಖ ಹುದ್ದೆಗಳಿಗೆ ನೇಮಕ ಅಥವಾ ಆಯ್ಕೆಯನ್ನು ಮಾಡ್ತದೆ. 5 ವರ್ಷದ ಅವಧಿಗಾಗಿ ಗಣರಾಜ್ಯದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡ್ತದೆ. ಅಧ್ಯಕ್ಷರ ಸಲಹೆಯ ಮೇರೆಗೆ ಪ್ರಧಾನಮಂತ್ರಿಯನ್ನು ಹಾಗೂ ಪ್ರಧಾನಿಯ ಸಲಹೆಯ ಮೇರೆಗೆ ಉಪಪ್ರಧಾನಿ ಮತ್ತು ಇತರ ಸದಸ್ಯರ ನೇಮಕವನ್ನು ಮಾಡ್ತದೆ.
ಕಾಂಗ್ರೆಸ್ ನೇಮಕ ಮಾಡುವ ಇತರ ಪ್ರಮುಖರೆಂದರೆ ರಾಜ್ಯ ಸಮಿತಿಯ ಸದಸ್ಯರು, ಆಡಿಟರ್ ಜನರಲ್, ಮಹಾಕಾರ್ಯದರ್ಶಿ, ಕೇಂದ್ರ ಮಿಲಿಟರಿ ಸಮಿತಿಯ ಅಧ್ಯಕ್ಷರು, ಸರ್ವೋಚ್ಚ ಜನತಾ ನ್ಯಾಯಾಲಯದ ಅಧ್ಯಕ್ಷರು, ಸರ್ವೋಚ್ಚ ಜನತಾ ಪ್ರಾಕ್ಯುರೇಟ್ನ ಅಧ್ಯಕ್ಷರು, ಈ ರೀತಿಯಾಗಿ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಯಿ ಸಮಿತಿಯ ಸದಸ್ಯರು ಇತ್ಯಾದಿ ನೇಮಕದ ಜೊತೆಗೆ ಹಲವರನ್ನು ಅಧಿಕಾರದಿಂದ ವಜಾ ಮಾಡುವ ಅಧಿಕಾರವನ್ನು ಕೂಡ ಹೊಂದಿರುತ್ತದೆ. ನಾಲ್ಕನೇ ಪಾಯಿಂಟ್, ವಿಭಿನ್ನ ಸಮಿತಿಗಳ ಆಯ್ಕೆ. ರಾಷ್ಟ್ರೀಯತೆಯ ಸಮಿತಿ, ಕಾನೂನು ಸಮಿತಿ, ಹಣಕಾಸು ಆರ್ಥಿಕ ಸಮಿತಿ, ಶೈಕ್ಷಣಿಕ ಸಮಿತಿ, ವಿಜ್ಞಾನ ಸಮಿತಿ, ಸಂಸ್ಕೃತಿ, ಸಾರ್ವಜನಿಕ ಆರೋಗ್ಯ ಸಮಿತಿ ಮುಂತಾದ ಸಮಿತಿಗಳನ್ನು ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ರಚಿಸುತ್ತದೆ. 5. ಆಯವ್ಯಯ ಅಂಗೀಕಾರ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಆಯವ್ಯಯಕ್ಕೆ ಅಂಗೀಕಾರ ನೀಡುತ್ತದೆ ಹಾಗೂ ಅದರ ಅನುಷ್ಠಾನದ ಕುರಿತು ಇರುವ ವರದಿಯನ್ನು ಪರಿಶೀಲಿಸುತ್ತದೆ. 6. ಯೋಜನೆಗಳಿಗೆ ಅನುಮತಿ. ರಾಷ್ಟ್ರೀಯ ಮತ್ತು ಸಾಮಾಜಿಕ ಅಭಿವೃದ್ಧಿ ಯೋಜನೆಗಳನ್ನು ಪರಿಶೀಲಿಸಿ ಅವುಗಳಿಗೆ ತನ್ನ ಅನುಮತಿಯನ್ನು ನೀಡುತ್ತದೆ. ಇತರ ಅಧಿಕಾರಗಳು: ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಯಿ ಸಮಿತಿ ಅಂಗೀಕರಿಸಿದ ಅಸಮಂಜಸ ತೀರ್ಮಾನಗಳನ್ನು ರದ್ದುಪಡಿಸುವುದು ಅಥವಾ ಬದಲಾಯಿಸುವುದು. 2. ಪ್ರಾಂತ್ಯಗಳು, ಸ್ವಾಯತ್ತ ಪ್ರದೇಶಗಳು ಮತ್ತು ಕೇಂದ್ರದ ನೇರ ಅಧೀನದಲ್ಲಿರುವ ಮುನ್ಸಿಪಾಲಿಟಿಗಳು ಇವುಗಳ ಸ್ಥಾಪನೆಗೆ ಅನುಮತಿಯನ್ನು ನೀಡುವುದು. 3. ವಿಶೇಷ ಆಡಳಿತ ಪ್ರದೇಶಗಳ ಸ್ಥಾಪನೆಗೆ ಮತ್ತು ಅಲ್ಲಿನ ವ್ಯವಸ್ಥೆಯ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವುದು. 4. ಯುದ್ಧ ಮತ್ತು ಶಾಂತಿಯ ಬಗ್ಗೆ ನಿರ್ಧರಿಸುವುದು. 5. ದೇಶದ ಅತ್ಯುನ್ನತ ಸಂಸ್ಥೆಯಂತೆ ಇನ್ನಿತರ ಅಧಿಕಾರ ಮತ್ತು ಕಾರ್ಯಗಳ ನಿರ್ವಹಣೆ. ಹೀಗೆ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ ಸಂವಿಧಾನ ತಿದ್ದುಪಡಿ ಮಾಡುವುದು, ಶಾಸನಗಳನ್ನು ರಚಿಸುವುದು, ರಾಷ್ಟ್ರದ ಹಿರಿಯ ಅಧಿಕಾರಗಳನ್ನು ಚುನಾಯಿಸುವುದು, ಯುದ್ಧ ಶಾಂತಿಗಳ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವುದು, ಆಯವ್ಯಯಕ್ಕೆ ಅನುಮೋದನೆ ನೀಡುವುದು ಮುಂತಾದ ಹಲವು ಅಧಿಕಾರಗಳನ್ನು ಹೊಂದಿದೆ. ಸಂವಿಧಾನದ ಪ್ರಕಾರ ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನಲ್ಲಿ ಎಲ್ಲ ಅಧಿಕಾರಗಳು ಕೂಡ ಕೇಂದ್ರಿತವಾಗಿದೆ. ರಾಷ್ಟ್ರೀಯ ಜನತಾ ಕಾಂಗ್ರೆಸ್ನಲ್ಲಿ ಇನ್ನು ಇದರಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ, ಚೀನಾದ ಕಮ್ಯುನಿಸ್ಟ್ ಪಕ್ಷದ ಸಂಘಟನೆ ಮತ್ತು ಪಾತ್ರವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಸಂಘಟನೆ ಮತ್ತು ಪಾತ್ರದ ಬಗ್ಗೆ. ಚೀನಾದ ಕಮ್ಯುನಿಸ್ಟ್ ಪಕ್ಷದ ಸಂಘಟನೆಯನ್ನು ಸರಕಾರದ ಶ್ರೇಣೀಕೃತ ವ್ಯವಸ್ಥೆ ಅಥವಾ ಪಿರಾಮಿಡ್ ರಚನೆಗೆ ಹೋಲಿಸಬಹುದು. ಗ್ರಾಮ ಮತ್ತು ಕಾರ್ಖಾನೆಗಳ ಹಂತದಿಂದಲೇ ಕಾರ್ಯನಿರ್ವಹಿಸುವ ಘಟಕ ಶೃಂಗದಲ್ಲಿರುವ ರಾಷ್ಟ್ರೀಯ ಘಟಕಗಳನ್ನು ಕೊನೆಗೊಳಿಸುತ್ತದೆ. ಈ ಎಲ್ಲ ಹಂತಗಳನ್ನು ನಾವು ಈ ರೀತಿಯಾಗಿ ವಿವರಿಸಬಹುದು. 1 ಸೆಲ್, 2 ಪಕ್ಷದ ಮುನ್ಸಿಪಲ್ ಕಾಂಗ್ರೆಸ್, 3 ಪ್ರಾಂತೀಯ ಕಾಂಗ್ರೆಸ್, 4 ಪಕ್ಷದ ರಾಷ್ಟ್ರೀಯ ಕಾಂಗ್ರೆಸ್, 5 ಕೇಂದ್ರೀಯ ಸಮಿತಿ, 6 ಪಾಲಿಟ್ ಬ್ಯೂರೋ, 7 ಸ್ಥಾಯಿ ಸಮಿತಿ, 8 ಸಚಿವಾಲಯ. ಸೆಲ್ ಅಂದರೆ ಸೆಲ್ ಪಕ್ಷದ ಪ್ರಾಥಮಿಕ ಮತ್ತು ಕೆಳಹಂತದ ಘಟಕವಾಗಿದೆ. ಇದು ಕಾರ್ಖಾನೆ, ಶಾಲೆ, ಕಾಲೇಜು ಹಾಗೂ ಗಣಿಗಳಲ್ಲಿ ಅಸ್ತಿತ್ವದಲ್ಲಿರ್ತದೆ. ಪಕ್ಷದ ಕಾರ್ಯಕ್ರಮಗಳನ್ನು ಇದು ಪ್ರಚಾರ ಮಾಡ್ತದೆ.
2, ಪಕ್ಷದ ಮುನ್ಸಿಪಲ್ ಕಾಂಗ್ರೆಸ್. ಸೆಲ್ಗಿಂತ ಮೇಲಿನ ಹಂತದಲ್ಲಿ ಇದು ಇರುತ್ತದೆ. ಇದರ ಸದಸ್ಯರನ್ನು ಸೆಲ್ ಆಯ್ಕೆ ಮಾಡ್ತದೆ. ಈ ಕಾಂಗ್ರೆಸ್ಗಳು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಬರುವ ಸೆಲ್ಗಳ ಮೇಲ್ವಿಚಾರಣೆ ನಡೆಸುತ್ತದೆ ಹಾಗೂ ಸೂಕ್ತ ಸೂಚನೆಗಳನ್ನು ನೀಡುತ್ತದೆ. ಪ್ರಾಂತೀಯ ಕಾಂಗ್ರೆಸ್ಗಳು ಇವು ಮೂರನೇ ಹಂತದ ಪಕ್ಷದ ಘಟಕಗಳಾಗಿದ್ದು ಮುನ್ಸಿಪಲ್ ಕ್ಷೇತ್ರದ ಮೇಲಿನ ಹಂತವಾಗಿದೆ. ಮುನ್ಸಿಪಲ್ ಕಾಂಗ್ರೆಸ್ಗಳು ಪ್ರಾಂತೀಯ ಕಾಂಗ್ರೆಸ್ಗಳ ಸದಸ್ಯರನ್ನು ಚುನಾಯಿಸುತ್ತದೆ. ತಮ್ಮ ಕ್ಷೇತ್ರದ ಪಕ್ಷದ ಕಾರ್ಯದ ಸಂಘಟನೆ ಇದರ ಜವಾಬ್ದಾರಿಯಾಗಿದೆ. 4, ಪಕ್ಷದ ರಾಷ್ಟ್ರೀಯ ಕಾಂಗ್ರೆಸ್. ಇದು ಪಕ್ಷದ ವ್ಯವಸ್ಥೆಯಲ್ಲಿನ ಶೃಂಗದಲ್ಲಿನ ಅತ್ಯುನ್ನತ ಘಟಕವಾಗಿದೆ. ಇದರ ಸದಸ್ಯರನ್ನು ಪ್ರಾಂತ್ಯಗಳನ್ನು ಕಾಂಗ್ರೆಸ್ ಆಯ್ಕೆ ಮಾಡ್ತದೆ. ಪಕ್ಷದ ನೀತಿ ಹಾಗೂ ಕಾರ್ಯಕ್ರಮಗಳನ್ನು ಇದು ರೂಢಿಸುತ್ತದೆ. ಪಕ್ಷದ ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಕೂಡ ಇದಕ್ಕಿದೆ. ಕೇಂದ್ರ ಸಮಿತಿ. ಪಕ್ಷದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಇಲ್ಲದಿರುವಾಗ ಕಾಂಗ್ರೆಸ್ನ ಕಾರ್ಯನಿರ್ವಹಣೆಯ ಜವಾಬ್ದಾರಿಯನ್ನು ಕೇಂದ್ರ ಸಮಿತಿಗೆ ವಹಿಸಿಕೊಡಲಾಗಿದೆ. ಕೇಂದ್ರ ಸಮಿತಿಯ ಸದಸ್ಯರನ್ನು 5 ವರ್ಷದ ಅವಧಿಗಾಗಿ ರಾಷ್ಟ್ರೀಯ ಕಾಂಗ್ರೆಸ್ ಆಯ್ಕೆ ಮಾಡುತ್ತದೆ. ಪಕ್ಷದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಇಲ್ಲದಿರುವಾಗ ಪಕ್ಷದ ಪ್ರಮುಖ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತದೆ. 6, ಪಾಲಿಟ್ ಬ್ಯೂರೋ. ಇದರ ಸದಸ್ಯರು ಕೇಂದ್ರ ಸಮಿತಿಯ ಸದಸ್ಯರಿಂದ ಆಯ್ಕೆಯಾಗುತ್ತಾರೆ. ಕೇಂದ್ರ ಸಮಿತಿಯ ಕಾರ್ಯಗಳನ್ನು ವಾಸ್ತವಿಕವಾಗಿ ಇದೇ ನಿರ್ವಹಿಸುತ್ತದೆ. ಪ್ರಮುಖ ನಿರ್ಧಾರಗಳನ್ನು ಪಾಲಿಟ್ ಬ್ಯೂರೋ ಕೈಗೊಳ್ಳುತ್ತದೆ ಹಾಗೂ ಪ್ರಮುಖ ನೀತಿಗಳನ್ನು ಅಂಗೀಕರಿಸುತ್ತದೆ. ಪಾಲಿಟ್ ಬ್ಯೂರೋ ವಾರದಲ್ಲಿ ಒಂದು ಬಾರಿ ಸಭೆ ಸೇರುತ್ತದೆ. 7, ಸ್ಥಾಯಿ ಸಮಿತಿ. ಸ್ಥಾಯಿ ಸಮಿತಿ ಧ್ಯೇಯ ಧೋರಣೆ ನಿರ್ಧರಿಸುವ ಪ್ರಮುಖ ಅಂಗವಾಗಿದೆ. ಪಕ್ಷದ ಎಲ್ಲ ಪ್ರಮುಖ ಧುರೀಣರು ಇದರಲ್ಲಿದ್ದು ಪಕ್ಷಕ್ಕೆ ಸಂಬಂಧಿಸಿದ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ. ಆದರೆ ಇದಕ್ಕೆ ಪಾಲಿಟ್ ಬ್ಯೂರೋ ಮತ್ತು ಕೇಂದ್ರ ಸಮಿತಿಯ ಅನುಮೋದನೆ ಅವಶ್ಯಕ. ಪಕ್ಷದ ಶಿಸ್ತು ಕಾಪಾಡಿಕೊಂಡು ಬರುವುದು ಇದರ ಜವಾಬ್ದಾರಿಯಾಗಿದೆ. 8, ಸಚಿವಾಲಯ. ಇದರಲ್ಲಿ 5 ಸದಸ್ಯರಿದ್ದು ಇವರನ್ನು ಕೇಂದ್ರ ಸಮಿತಿ ಆಯ್ಕೆ ಮಾಡುತ್ತದೆ. ಪಕ್ಷದ ಧ್ಯೇಯ ಧೋರಣೆಗಳನ್ನು ಕಾರ್ಯಗತಗೊಳಿಸುವುದು ಇವರ ಜವಾಬ್ದಾರಿಯಾಗಿದೆ. ಇನ್ನು ಕಮ್ಯುನಿಸ್ಟ್ ಪಕ್ಷದ ಪಾತ್ರವನ್ನು ನೋಡಿದರೆ, ಕಮ್ಯುನಿಸ್ಟ್ ಚೀನಾ ಗಣರಾಜ್ಯದ ಕಮ್ಯುನಿಸ್ಟ್ ಪಕ್ಷವು 1921ರಲ್ಲಿ ಅಸ್ತಿತ್ವಕ್ಕೆ ಬಂತು. ಮಾರ್ಕ್, ಲೆನಿನ್ ಮತ್ತು ಮಾವೋ ತತ್ವಗಳು ಕಮ್ಯುನಿಸ್ಟ್ ಪಕ್ಷಕ್ಕೆ ಮಾರ್ಗದರ್ಶಿ ಸೂತ್ರಗಳಾಗಿದೆ. ಸಮತಾವಾದದ ಬುನಾದಿ ಇವರು ಸಮಾಜವಾದಿ ವ್ಯವಸ್ಥೆ ಅಸ್ತಿತ್ವಕ್ಕೆ ತರುವುದು ಕಮ್ಯುನಿಸ್ಟ್ ಪಕ್ಷದ ಗುರಿ. ಇಲ್ಲಿ ಮುಖ್ಯವಾಗಿ ನಾವು ನೋಡಿದರೆ ಅದರ ಪಾತ್ರ ಏನು ಅಂದರೆ ಆರ್ಥಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಪುನರುತ್ಥಾನದ ಯೋಜನೆಗಳನ್ನು ಹಮ್ಮಿಕೊಂಡು ಸಾಕಷ್ಟು ಯಶಸ್ಸನ್ನು ಸಾಧಿಸಿದೆ. ಸಮಾಜವಾದ ಹಾಗೂ ಸಮತಾವಾದದ ಸ್ಥಾಪನೆ, ರಕ್ಷಣೆಗೆ ಕಾರ್ಮಿಕ ವರ್ಗಕ್ಕೆ ಸಮರ್ಥ ನಾಯಕತ್ವವನ್ನು ಒದಗಿಸಿದೆ. ಕಾರ್ಮಿಕ ವರ್ಗದ ಹಿತವನ್ನು ಬಯಸುವ ಇದು ಅವರಿಗಾಗಿ ಹಲವು ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದೆ. ಅವರ ಕಲ್ಯಾಣಕ್ಕಾಗಿ ಶ್ರಮಿಸಿದೆ. ಪ್ರಾರಂಭಿಕ ಹಂತದಲ್ಲಿ ಪಕ್ಷವು ಕ್ರಾಂತಿಯ ಸಮರ್ಥಕ ಹಾಗೂ ರಕ್ಷಕನಂತೆ ಕೂಡ ಕಾರ್ಯನಿರ್ವಹಿಸುತ್ತದೆ. ಇಷ್ಟು ಆದರೆ ನಮ್ಮ ರಾಜ್ಯಶಾಸ್ತ್ರದ ಸಂಪೂರ್ಣ ಅಭ್ಯಾಸ ನಾವು ಮುಗಿಸಿದಂತಾಗುತ್ತದೆ. ಹಾಗೆ ಇದರಲ್ಲಿ ಒಂದು ಸ್ವಲ್ಪ ಒಂದು ಬಾಕಿಯಾಗಿರುವಂಥ ವಿಚಾರ ಅಂದರೆ, ನಾವು ಘಟಕ 3ರಲ್ಲಿ ಪುಟ ಸಂಖ್ಯೆ 164 ತೆಗೀರಿ. ಪುಟ ಸಂಖ್ಯೆ 160.
ಪುಟ ಸಂಖ್ಯೆ 164ರಲ್ಲಿ ಇದೊಂದು ಸ್ವಲ್ಪ ನಮಗೆ ಬಾಕಿಯಾಗಿದೆ ನೋಡಿ. ಪಕ್ಷ ಪದ್ಧತಿ, ಫ್ರೆಂಚ್ ರಾಜಕೀಯ ಪಕ್ಷ ಪದ್ಧತಿಯ ಲಕ್ಷಣಗಳು, ಸಂವಿಧಾನ ಮಂಡಳಿ ರಚನೆ ಮತ್ತು ಕಾರ್ಯಗಳು 5 ಅಂಕಕ್ಕೆ ಇದೆ. ಅಧಿಕಾರ ಮತ್ತು ಕಾರ್ಯಗಳನ್ನು ಸ್ವಲ್ಪ ಸ್ವಲ್ಪ ಅದರಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ರಾಜಕೀಯ ಪಕ್ಷಗಳು, ಫ್ರೆಂಚ್ ಪಕ್ಷ ಪದ್ಧತಿಯ ಲಕ್ಷಣಗಳು, ಬಹುಪಕ್ಷ ಪದ್ಧತಿ, ದುರ್ಬಲರ ಸಂಘಟನೆ, ರಾಜಕೀಯ ವಿಚಾರಗಳಲ್ಲಿ ಅವಿಚ್ಛಿನ್ನತೆಯ ಕೊರತೆ, ವೈಯಕ್ತಿಕ ಅಭಿಪ್ರಾಯಕ್ಕೆ ಪ್ರಾಧಾನ್ಯತೆ, ಪಕ್ಷಗಳ ನಡುವೆ ನಿರಂತರ ವೈಷಮ್ಯ, ರಾಜಕೀಯ ಅಪಕ್ವತೆ, ಅದು ಪಕ್ಷ ಪದ್ಧತಿಯ ಲಕ್ಷಣಗಳಾಗಿದೆ. ಅದೊಂದು ನಾವು ನೋಡಲಿಕ್ಕೆ ಬಾಕಿ ಇತ್ತು. ಇನ್ನು ಇದರಲ್ಲಿ ಜಪಾನ್ ಸಂವಿಧಾನದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಲಿಖಿತ ಸಂವಿಧಾನ, ಅನಮ್ಯ ಸಂವಿಧಾನ, ಏಕಾತ್ಮಕ ಸಂವಿಧಾನ, ಸಂಸದೀಯ ಸರ್ಕಾರ ಪದ್ಧತಿ, ಸಾಂಕುಶ ರಾಜಪ್ರಭುತ್ವ, ಸಂವಿಧಾನದ ಪಾರಮತ್ಯ ಮತ್ತು ನ್ಯಾಯಿಕ ಪುನರ್ವಿಮರ್ಶನಾಧಿಕಾರಿ, ಮೂಲಭೂತ ಹಕ್ಕುಗಳು, ಯುದ್ಧ ಪರಿತ್ಯಾಗ, ದ್ವಿಸದನ ಶಾಸಕಾಂಗ. ಹಕ್ಕು ಮತ್ತು ಕರ್ತವ್ಯಗಳು ಎಲ್ಲ ಒಂದೇ ರೀತಿಯಲ್ಲಿ ಇರ್ತದೆ. ಅದು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆರ್ಥಿಕ ಹಕ್ಕು, ಆಸ್ತಿಯ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಹಕ್ಕು ಮತ್ತು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಇವಿಷ್ಟು ನಾವು ಅದರಲ್ಲಿ ಬಾಕಿ ಇರುವಂಥದ್ದು ನೋಡಿ. ಇದೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಫ್ರಾನ್ಸ್ನ 5ನೇ ಗಣರಾಜ್ಯದ ಸಂವಿಧಾನ ಲಕ್ಷಣಗಳು. 5ನೇ, ಇದು ಪ್ರತ್ಯೇಕವಾಗಿ 5ನೇ ಗಣರಾಜ್ಯದ ಸಂವಿಧಾನದ ಲಕ್ಷಣಗಳು ಅಂತ ಕೇಳ್ತಾರೆ. ಅದು ಒಂದು ಪ್ರಸ್ತಾವನೆಯುಳ್ಳ ಒಂದು ಲಿಖಿತ ಸಂವಿಧಾನ, ಗಣತಂತ್ರೀಯ ಸಂಪ್ರದಾಯ ಮತ್ತು ಜನತಾ ಪರಮಾಧಿಕಾರ, ಸಂಸದೀಯ ಅಧ್ಯಕ್ಷೀಯ ಪದ್ಧತಿಗಳ ಸಮ್ಮಿಶ್ರಣ, ಮಿತಾಧಿಕಾರವುಳ್ಳ ದ್ವಿಸದನದ ಶಾಸಕಾಂಗ, ಪ್ರಜಾ ನಿರ್ಧಾರ, ಸಂವೈಧಾನಿಕ ಸಮಿತಿ, ತುರ್ತು ಅಧಿಕಾರಗಳು, ತಿದ್ದುಪಡಿ ಮತ್ತು ಸಂವಿಧಾನದ ಅನಮ್ಯತೆ, ಇವೆಲ್ಲ ಅದರೊಳಗೆ ಬರುವಂಥ ವಿಚಾರಗಳಾಗಿದೆ. ಇವಿಷ್ಟು ನಾವು ನೋಡಿದರೆ ದ್ವಿತೀಯ BA ರಾಜ್ಯಶಾಸ್ತ್ರದಲ್ಲಿರುವಂಥ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನೆಲ್ಲ ತಿಳ್ಕೊಂಡಿದ್ದೇವೆ. ಇನ್ನು ನಾವು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ, ಎಲ್ಲ ವಿಷಯದ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಒಮ್ಮೆ ನೋಡ್ತಾ ಹೋಗುವ. ಆವಾಗ ನಮಗೆ ಓದಲಿಕ್ಕೂ ಕೂಡ ತುಂಬಾ ಅನುಕೂಲ ಆಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನಿಮಗೆ ಏನಾದರೂ ಯಾವುದಾದ್ರೂ ವಿಚಾರಗಳ ಬಗ್ಗೆ, ವಿಷಯಗಳ ಬಗ್ಗೆ ಯಾವುದಾದ್ರೂ ಪ್ರಶ್ನೆಯ ವಿವರಣೆ ಬೇಕು ಅಂತಾದರೆ ನೀವು ಕಮೆಂಟ್ ಮೂಲಕ ತಿಳಿಸಿ. ನನಗೆ ಸಾಧ್ಯ ಆದ ರೀತಿಯಲ್ಲಿ ನಿಮಗೆ ನಾನು ವಿವರಿಸ್ತೇನೆ. ಸಾಧ್ಯ ಆದ ರೀತಿಯಲ್ಲಿ ಅದರಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಯಾವ ವಿಷಯದಲ್ಲಿ ಯಾವ ಪಾಯಿಂಟ್ಸ್ಗಳು ಬೇಕು ಎನ್ನುವಂಥದ್ದು ಸಾಧ್ಯ ಆದರೆ ನಾನು ಅದನ್ನು ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ಹಾಗೆ ನೀವು ರಿಕ್ವೆಸ್ಟ್ ಮಾಡಿದರೆ ಪ್ರಶ್ನೆ ಪತ್ರಿಕೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ತಿಳಿಸಿಕೊಡಿ ಅಂತ ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳು, ಎಲ್ಲ ವಿಷಯಗಳಲ್ಲಿರುವಂತಹ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಈಗಾಗಲೇ ನನ್ನ ಹಳೆಯ ವಿಡಿಯೋದಲ್ಲಿ ನಾನು ಪ್ರಶ್ನೆ ಪತ್ರಿಕೆಗಳನ್ನು ತೋರಿಸಿದ್ದೆ. ಅದು ತುಂಬಾ ಹಳೆಯ ವಿಡಿಯೋ ಆಗಿದೆ ಅದು. ಅದು ಕೆಲವೊಮ್ಮೆ ಸಿಗ್ತದೆ, ಅಂದರೆ ಇನ್ನು ಕೆಲವು ಕೆಲವು ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಆದರೆ ಇನ್ನು ಹೊಸದಾಗಿ ಮತ್ತೊಮ್ಮೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳನ್ನೆಲ್ಲ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸೆಲ್ಲ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.